ಸ್ವಿಫ್ಟ್ ಸಿಟಿ ನಿರ್ಮಾಣಕ್ಕಾಗಿ KIADB ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಮುಂದಾಗಿದೆ. ಫಲವತ್ತಾದ ಭೂಮಿಯಲ್ಲಿ ಇನ್ಮುಂದೆ ಬೇರೆ ಏನೋ ಆಗುತ್ತೆ ಅಂತೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಆನೇಕಲ್ನಲ್ಲಿ ಭೂಮಿ ಕಳೆದುಕೊಳ್ಳುವಂಥ ಭಯದಿಂದ ಅಥವಾ ಭೂಮಿ ಕಳೆದು ಹೋಗುತ್ತೆ, ಫಲವತ್ತಾದಂಥ ಭೂಮಿ ನಮ್ಮ ಕೈ ಬಿಟ್ಟು ಹೋಗುತ್ತೆ ಅಂತೇಳಿ ಅನ್ನದಾತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಒತ್ತಾಯವನ್ನ ತರ್ತೀವಿ. ಇದು ಮಾಡದೇ ಇದ್ರೆ ಬಹಳ ತೀವ್ರವಾದ ಹೋರಾಟ ಇಡೀ ರಾಜ್ಯದಲ್ಲಿ ಪ್ರಾರಂಭ.
ಸರ್ಕಾರದ ಸ್ವಿಫ್ಟ್ ಸಿಟಿ ಭೂಸ್ವಾಧೀನಕ್ಕೆ ರೈತರ ವಿರೋಧ. ರಸ್ತೆ ತಡೆ ನಡೆಸಿ ಸಾವಿರಾರು ರೈತರಿಂದ ಪ್ರತಿಭಟನೆ. ಹೌದು, ರಾಜ್ಯ ಸರ್ಕಾರದಿಂದ ಸಾವಿರಾರು ಎಕರೆ ಸ್ವಿಫ್ಟ್ ಸಿಟಿ ಮಾಡೋಕೆ KIADB ಭೂಸ್ವಾಧೀನಕ್ಕೆ ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಇಂದು ದೊಮ್ಮಲೂರು ವೃತ್ತದ KIADB ಭೂಸ್ವಾಧೀನ ವಿರೋಧಿಸಿ ಸಾವಿರಾರು ಮಂದಿ ರೈತರು, ಹೋರಾಟಗಾರರು ರಸ್ತೆ ತಡೆ ನಡೆಸಿ ಚಳುವಳಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ರೈತಪರ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು, ಹೋರಾಟಗಾರರು ಪ್ರತಿಭಟನೆಯಲ್ಲಿ ಭಾಗಿಯಾದರು. ಹಸಿರು ಶಾಲು ಹಾಕಿದ್ದ ಸಾವಿರಾರು ಮಂದಿ ರೈತರು ದೊಮ್ಮಸಂದ್ರ ಸರ್ಕಲ್ನಲ್ಲಿ ಟ್ರ್ಯಾಕ್ಟರ್ಗಳನ್ನ ರಸ್ತೆಗೆ ಅಡ್ಡಲಾಗಿ ನಿಲ್ಲಿಸಿ ರಸ್ತೆ ತಡೆ ನಡೆಸಿದ್ರು. ಸರ್ಕಾರದಿಂದ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಆಗ್ತಾ ಇದೆ ಅಂತೇಳಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸಚಿವ MB Patil ಮತ್ತು ಅವರ ಮಗ ಈ ಜಾಗದಲ್ಲಿ ರಿಯಲ್ ಎಸ್ಟೇಟ್ ಮಾಡೋಕೆ ಹೊರಟಿದ್ದಾರೆ. ಅವರ ಪ್ರತಿಕೃತಿಗಳನ್ನ ದಹಿಸಿ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಮ್ಮ ಆನೇಕಲ್ KIADB ಭೂ ಸ್ವಾಧೀನ ಹೋರಾಟ ಸಮಿತಿ, ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವ, ನಮ್ಮ ಕನ್ನಡ ಪರ ಸಂಘಟನೆಗಳ ಕಿರಣ್ ಇರ್ಬೋದು, ನಮ್ಮ KP Raju ಇರ್ಬೋದು, ವೇಣೂರವ್ರು ಇರ್ಬೋದು, ಎಲ್ಲ ನಮ್ಮ ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಸುಮಾರು ಸಾವಿರಾರು ರೈತರು ಈ ದಿನ ದೊಮ್ಮಸಂದ್ರ ಸರ್ಕಲ್ ಅಲ್ಲಿ ರಸ್ತೆ ತಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಇಲ್ಲಿ ಬಂದು ಹೋರಾಟ ಯಾವಾಗೂ ಮಾಡಬೇಕು, ನ್ಯಾಯ ರೀತಿಗೆ ಹೋರಾಟ ಮಾಡಿದೀವಿ. ನಮ್ಮ ಭೂಮಿ ನಮ್ಮ ಅಪ್ಪ ಅವರು, ನಮ್ಮ ತಾಯಿಯವರು ಅವರೆಲ್ಲ ಉಳಿಸಿ ಬೆಳೆಸಿ ಅದೆಲ್ಲ ಅವ್ರ ಕಷ್ಟ ಬಿದ್ದು ಅದೂ ನಮ್ಗೆ ಇರಲಿ, ಅವ್ರು ತಿಂತಾರೋ ಇರ್ತಾರೋ ಗೊತ್ತಿಲ್ಲ, ಅವ್ರು ಬಿಟ್ಬಿಟ್ಟು ಹೋಗವ್ರೆ. ನಮ್ಮ ತಾತ ಅವರು ಅವ್ರ ನಮ್ಮ ಅಪ್ಪ ಅವ್ರಿಗೆ ಬಿಟ್ಟವ್ರೆ, ನಮ್ಮ ಅಪ್ಪ ಅವರು ನಮಗ್ ಬಿಡ್ತೀವಿ ಅಂತ ಅವರು ಪಾಪ ಅಷ್ಟು ಕಷ್ಟ ಬಿಟ್ಟು ಅಷ್ಟು ಇದು ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಬಿಟ್ಬಿಟ್ಟು ಹೋದ್ರೆ ಇವರೆಲ್ಲನೂ ಏನೇನೋ ಹೇಳ್ಕೊಂಡು ನಮ್ಮ ಭೂಮಿಯಲ್ಲಿ ಅವ್ರದಂಗೆ ಅವರೇ.
ಇನ್ನು ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಸಾವಿರಾರು ಎಕರೆ KIADB ಭೂಸ್ವಾಧೀನ ಮಾಡಿದೆ. ಈಗ ಪುನಃ ಅವೈಜ್ಞಾನಿಕವಾಗಿ ಫಲವತ್ತಾದ ರೈತರ ಜಮೀನು ಭೂಸ್ವಾಧೀನಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, ಬಿಡಿಎ ಮತ್ತು ಐಎಡಿಬಿಯನ್ನ ಬಳಕೆ ಮಾಡಿಕೊಂಡ ಸರ್ಕಾರ ರಿಯಲ್ ಎಸ್ಟೇಟ್ ಬ್ರೋಕರ್ ಕೆಲಸ ಮಾಡ್ತಾ ಇದೆ. ಕೈಗಾರಿಕೆ ಉದ್ದೇಶಕ್ಕಿಂತ ಭೂ ಕಳುವಿಕೆ, ಭೂಸ್ವಾಧೀನ ನಡೀತಾ ಇದೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ರಾಜ್ಯ ಸರ್ಕಾರ ರಿಯಲ್ ಎಸ್ಟೇಟ್ ಬ್ರೋಕರ್ ಕೆಲಸವನ್ನು ಮಾಡೋದಕ್ಕೆ BDA KIADBಯನ್ನು ಬಳಕೆ ಮಾಡ್ತಾ ಇದೆ. ಈ ಕೂಡಲೇ KIADB ಮತ್ತು BDAಯನ್ನು ರದ್ದು ಮಾಡಬೇಕು. ಆಗ ಮಾತ್ರ ಭೂಮಿ ಈ ನಾಡಿನಲ್ಲಿ ಉಳಿಯುತ್ತೆ.
ಒಟ್ನಲ್ಲಿ KIADB ಭೂಸ್ವಾಧೀನದ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರೈತರು ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಭೂಮಿ ಉಳಿಸಿಕೊಳ್ಳೋಕೆ ರೈತರು ಪ್ರತಿಭಟನೆಗಳನ್ನ ನಡೆಸ್ತಾ ಇದ್ದು, ಇದು ಉಗ್ರ ಸ್ವರೂಪ ಪಡೆದುಕೊಳ್ಳುವ ಮುನ್ನ ಸರ್ಕಾರ ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಿದೆ. Murthy C, Zee Kannada News, Anekal. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.